ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಮುಖ್ಯಮಂತ್ರಿ ಪಟ್ಟದ ಅಧಿಕಾರ ಹಸ್ತಾಂತರ ಯಾವತ್ತಾದರೂ ಆಗಲಿ, ಆದರೆ ಅದರ ತೀರ್ಮಾನ ಇದೇ ದಿನಾಂಕದಂದು ಆಗಬೇಕು ಅಂತ ಈಗ ಒಂದು ದಿನಾಂಕವನ್ನು ನಿಶ್ಚಯ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಒತ್ತಡ ಹಾಗೂ ಪಟ್ಟಿನ ಹಿನ್ನೆಲೆಯಲ್ಲೇ ಹೈಕಮಾಂಡ್ ಈಗ ಒಂದು ತೀರ್ಮಾನ ಅಂತ ಆಗಲಿ ಅಂತ ಹೇಳಿ ಈಗ ಒಂದು ದಿನಾಂಕವನ್ನೇ ನಿಶ್ಚಯ ಮಾಡಿದ್ದಾರೆ. ಡೇಟ್ ಇನ್ಫ್ಯಾಕ್ಟ್ ಫಿಕ್ಸ್ ಆಗೋಗ್ಬಿಟ್ಟಿದೆ ಮತ್ತು ಅದನ್ನು ಆಂತರಿಕವಾಗಿ ಈಗಾಗಲೇ ತಿಳಿಸಿದ್ದಾರೆ ಪಕ್ಷದ ಪ್ರಮುಖ ನಾಯಕರಿಗೆ. ಕೆ ಸಿ ವೇಣುಗೋಪಾಲ್ ಅವರ ಮೂಲಕ ಈ ದಿನಾಂಕವನ್ನು ಈಗಾಗಲೇ ಕಮ್ಯುನಿಕೇಟ್ ಮಾಡಿದ್ದಾರೆ, ಸಿದ್ದರಾಮಯ್ಯನವರಿಗೂ ಕಮ್ಯುನಿಕೇಟ್ ಮಾಡಿದ್ದಾರೆ. ಇನ್ ಫ್ಯಾಕ್ಟ್ ನೋಡಿ, ಮೊದಲು ಒಂದು ದಿನಾಂಕವನ್ನು ನಿಶ್ಚಯ ಮಾಡಿದರು ಕಳೆದ ವಾರ. ಅದು ಯಾವ ಕಾರಣಕ್ಕಾಗಿ ಬದಲಾಯಿತು ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸಿದ್ದರಾಮಯ್ಯನವರ ಒಂದು ಸ್ಟ್ರಾಟಜಿ ಅದು ಬದಲಾಗಲಿಕ್ಕೆ ಕಾರಣ ಆಯಿತು. ಆದರೆ ಈ ಬಾರಿ ಮತ್ತೆ ಆ ರೀತಿ ಆಗಬಾರ್ದು ಅನ್ನುವ ಕಾರಣಕ್ಕಾಗಿಯೇ ಡಿ ಕೆ ಶಿವಕುಮಾರ್ ಅವರು ವಾರಗಟ್ಟಲೆ ಡೆಲ್ಲಿಯಲ್ಲೇ ಕೂತು ಈಗ ಈ ದಿನಾಂಕವನ್ನು ನಿಶ್ಚಯ ಮಾಡಿಸಿದ್ದಾರೆ. ಹಾಗಾದರೆ ಅದು ಯಾವ ದಿನಾಂಕ, ಏನು ನಿರ್ಧಾರ ಆಗಬಹುದು, ರಾಹುಲ್ ಗಾಂಧಿ ಅವರ ತಲೆಯಲ್ಲಿ ಈಗ ಏನಿದೆ, ಏನು ರಿಪೋರ್ಟ್ ಹೋಗಿದೆ, ಅಂತಿಮವಾಗಿ ಏನಾಗಲಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹಳ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದೇನೆಂದ್ರೆ, ಬಜೆಟ್ ಮಂಡನೆಗೂ ಮೊದಲು ಡಿಸೈಡ್ ಆಗಬೇಕು, ಡೇಟ್ ಡಿಸೈಡ್ ಮಾಡಿ. ನೀವು ಯಾವಾಗ ಬೇಕಾದರೂ ಅಧಿಕಾರ ಹಸ್ತಾಂತರ ಆಗಲಿ, ನನಗಾದರೂ ಆಗಲಿ, ಖರ್ಗೆ ಅವರಿಗಾದರೂ ಆಗಲಿ, ಬೇರೆ ಯಾರಿಗಾದರೂ ಆಗಲಿ, ಅದು ಆಮೇಲೆ. ಆದರೆ ಡೇಟ್ ಒಂದು ಫಿಕ್ಸ್ ಮಾಡಿ ನೀವು ಅಂತ ಪಟ್ಟಿಟ್ಕೊಂಡಿದ್ರು. ಅವ್ರು ಡೆಲ್ಲಿಗೆ ಹೋಗಿ ಬೇರೆ ಏನೂ ಕೇಳ್ತಾ ಇರಲಿಲ್ಲ, ದಿನಾಂಕವನ್ನು ನಿಗದಿ ಮಾಡಿ ಅಂತ ಹೇಳಿ. ಸಿ, ಇಲ್ಲಿದ್ದಾಗಲೇ ಅವರು ಅದನ್ನು ಕೇಳಿದ್ರು. ಅದೇ ಕಾರಣಕ್ಕಾಗಿ ನಿಮಗೆ ಗೊತ್ತಿರಲಿ, ರಾಹುಲ್ ಗಾಂಧಿ ಅವರು ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕು, ಅವ್ರು ಇಪ್ಪತ್ತೆರಡರ ನಂತರ ಅವೈಲಬಲ್ ಇಲ್ಲ. ಆ ಕಾರಣಕ್ಕಾಗಿ ಇಪ್ಪತ್ತೆರಡಕ್ಕೆ ಇಬ್ಬರನ್ನು ಕೂರಿಸಿ ಮೀಟಿಂಗ್ ಮಾಡಿಬಿಟ್ಟು ತಾನು ಮತ್ತೆ ಬ್ಯುಸಿ ಆಗ್ತೀನಿ ಅನ್ನೋ ಮಾತು ಹೇಳಿದರು. ಆದರೆ ಏನು ಮಾಡಿದ್ರು ಸಿದ್ದರಾಮಯ್ಯನವರು, ಅವರೊಂದು ಸ್ಟ್ರಾಟಜಿ ಮಾಡಿದ್ರು. ಅವ್ರೇನು ಮಾಡಿಬಿಟ್ರು, ಇಪ್ಪತ್ತೆರಡರಿಂದಲೇ ಇಲ್ಲಿ ಅಧಿವೇಶನ, ತುರ್ತು ಅಧಿವೇಶನ ಕರೆದುಬಿಟ್ರು. ಕೇಂದ್ರ ಸರ್ಕಾರದ ವಿ ಬಿ ಜಿ ರಾಮ್ಜಿ ಅದರ ವಿರುದ್ಧ ನರೇಗಾ ಪರವಾಗಿ ಅಧಿವೇಶನವನ್ನ ಕರೆಯಬೇಕು ಅಂತ ಹೇಳಿ ಈಗ ಅನೌನ್ಸ್ ಆಗೋಗ್ಬಿಟ್ಟಿದೆ. ಇದಾಗಲೇ ಅನೌನ್ಸ್ ಮಾಡಿದ ನಂತರ ಹೈಕಮಾಂಡ್ ಕೂಡ ಇಕ್ಕಟ್ಟಿನ ಪರಿಸ್ಥಿತಿ ಸಿಗಾಕೊಳ್ತು. ಯಾಕಂದ್ರೆ ಎ I C C ಈಗ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ, ನರೇಗಾ ಪರವಾಗಿ ಹಾಗೂ ವಿ ಬಿ ಜಿ ರಾಮ್ಜಿ ವಿರೋಧಿಸಿ ದೇಶಾದ್ಯಂತ ಹೋರಾಟ ಮಾಡಬೇಕು ಅಂತೇಳಿ. ಹೀಗಿರುವಾಗ ಈ ಅಧಿವೇಶನವನ್ನು ಕರೆದಿರೋದನ್ನ ಬೇಡ ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲ. ಅದು ಕೂಡ ಈ ಮಾಸಾಂತ್ಯದವರೆಗೂ ಮೂವತ್ತೊಂದನೇ ತಾರೀಕುವರೆಗೂ ಅಧಿವೇಶನ ಇದೆ. ಹೀಗಾಗಿ ಏನು ಮಾಡೋದು ಅಂತ ಆಲೋಚನೆ ಮಾಡೋದು. ಸಿ, ಡಿ ಕೆ ಶಿವಕುಮಾರ್ ಅವರಂತೂ ಪಟ್ಟಿಟ್ಕೊಂಡಿದ್ರು. ನೋಡಿ, ಅದು ಏನು ಮಾಡ್ತಿರೋ ಗೊತ್ತಿಲ್ಲ. ಬಜೆಟ್ ಅಧಿವೇಶನ ಅದಕ್ಕೂ ಮೊದಲೇ ನೀವು ತೀರ್ಮಾನ ಮಾಡಬೇಕು. ಈಗ ತುರ್ತು ಅಧಿವೇಶನ ಅಂತ ಕರೆದಿದ್ದಾರೆ, ಅದೇ ಜಂಟಿ ಅಧಿವೇಶನ ಆಗುತ್ತೆ. ಯಾಕಂದರೆ ಯಾವುದೇ ವರ್ಷದ ಮೊದಲ ಅಧಿವೇಶನವನ್ನು ರಾಜ್ಯಪಾಲರ ಭಾಷಣದ ಮೂಲಕವೇ ಆರಂಭಿಸಬೇಕು. ಹೀಗಾಗಿ ಸಹಜವಾಗಿ ಅವ್ರ ಮೂಲಕ ಆರಂಭ ಆಗುತ್ತೆ. ವಿ ಬಿ ಜಿ ರಾಮ್ಜಿ ವಿರುದ್ಧವಾಗಿ ಅಲ್ಲಿ ಚರ್ಚೆಗಳು ಕೂಡ ನಡೆಯುತ್ತೆ. ಆದರೆ ಈಗ ಇರುವಂಥ ಪ್ರಶ್ನೆ, ಹಾಗಾದರೆ ಯಾವಾಗ ರಾಹುಲ್ ಗಾಂಧಿ ಅವರು ಮೀಟಿಂಗ್ ಮಾಡೋದು ಯಾವಾಗ ಹಾಗೂ ಇದು ಡಿಸೈಡ್ ಆಗೋದು ಯಾವಾಗ? ನೋಡಿ, ರಾಹುಲ್ ಗಾಂಧಿ ಅವರಿಗೆ ಡೇಟ್ ಫಿಕ್ಸ್ ಮಾಡಿದ್ದಾರೆ, ಏನು ಇಬ್ಬರನ್ನು ಕರೆಸಲಿಕ್ಕೆ.
ಈಗ ಇಪ್ಪತ್ತೆರಡರಿಂದ ಅಧಿವೇಶನ ಇದ್ರೂ ಕೂಡ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನ ಗೌರ್ಮೆಂಟ್ ಹಾಲಿಡೇ ಬಂದಿದೆ. ಹೇಗೆ ಅಂದರೆ ಶನಿವಾರ, ಭಾನುವಾರ ಹಾಗೂ ಸೋಮವಾರ ಬರುತ್ತೆ. ಸೋಮವಾರ ರಿಪಬ್ಲಿಕ್ ಡೇ ಇಪ್ಪತ್ತಾರನೇ ತಾರೀಕು, ಅದು ಕೂಡ ಗೌರ್ಮೆಂಟ್ ಹಾಲಿಡೇ. ಬಹುತೇಕ ಇಪ್ಪತ್ತೈದನೇ ತಾರೀಕು ಭಾನುವಾರ ಕರೆಸುವ ಸಾಧ್ಯತೆ ಇದೆ ಅಂತ. ಬಟ್ ಮತ್ತೊಂದು ಸವಾಲಿದೆ, ಏನಂದ್ರೆ ಸಂಸತ್ತಿನ ಅಧಿವೇಶನ ಆರಂಭ ಆಗುತ್ತೆ. ರಾಹುಲ್ ಗಾಂಧಿ ಅವರು ಲೀಡರ್ ಆಫ್ ಅಪೋಸಿಷನ್, ಅವ್ರು ಆ ಕಡೆ ಕೂಡ ಗಮನ ಕೊಡಬೇಕು, ಅದ್ರ ನಡುವೆ ಈ ಮೀಟಿಂಗ್ ಮಾಡಬೇಕು. ಹೀಗಾಗಿ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಅದರ ನಡುವೆ ಅನಿವಾರ್ಯ ಪರಿಸ್ಥಿತಿ, ಒತ್ತಡ ಅಷ್ಟರ ಮಟ್ಟಿಗೆ ಹೆಚ್ಚಿದೆ. ಹೀಗಾಗಿ ಈ ಸಭೆಯನ್ನು ಕರೀಲಿಕ್ಕೆ ರೆಡಿ ಆಗಿದ್ದಾರೆ. ಸೊ ಇಪ್ಪತ್ತೈದನೇ ತಾರೀಕು ಇಬ್ಬರನ್ನು ಕರೆಸಿ ಕೂರಿಸಿ ಮಾತನಾಡ್ತಾರೆ. ಆದರೆ ನೋಡಿ, ಸಿದ್ದರಾಮಯ್ಯನವರು ಬಜೆಟನ್ನು ಮಂಡನೆ ಮಾಡೋದು ಬಹುತೇಕ ಮಾರ್ಚ್ ಮೊದಲನೇ ವಾರದಲ್ಲಿ. ಸೊ ಒಂದು ತಿಂಗಳು ಸಮಯ ಸಿಕ್ಕಾಗುತ್ತೆ ಅವರಿಗೆ. ಮಾರ್ಚ್ ಮೊದಲ ವಾರದಲ್ಲಿ ಬಜೆಟ್ ಮಂಡನೆ ಮಾಡಿದ್ರು ಕೂಡ ಬಜೆಟ್ಗೆ ಅನುಮೋದನೆ ಸಿಗೋದು ಮಾರ್ಚ್ ಅಂತ್ಯದಲ್ಲಿ, ಮಾರ್ಚ್ ಮೂವತ್ತೊಂದರ ಒಳಗಾಗಿ ಬಜೆಟ್ಗೆ ಅನುಮೋದನೆಯನ್ನು ಪಡ್ಕೋಬೇಕು. ಈಗ ಯಾಕೆ ರಾಹುಲ್ ಗಾಂಧಿ ಅವರು ಇಷ್ಟರ ಮಟ್ಟಿಗೆ ಅವಸರದಲ್ಲಿ ಕರಿತಾ ಇದ್ದಾರೆ ಅಂದರೆ, dkshivakumar ಅವರು ನೇರವಾಗಿ ಹೇಳಿದ್ದಾರೆ. ನೋಡಿ, ನೀವು ನೆನ್ಪು ಮಾಡ್ಕೊಳ್ಳಿ, ಈಗಲೂ ನಾನು ನಿಮಗೆ ನೆನ್ಪು ಮಾಡ್ಕೊಡ್ತೀನಿ. ಕಳೆದ ವರ್ಷ, ಹೋದ ವರ್ಷದ ಬಜೆಟ್ ದಿನ ನೀವು ನೋಡಿ, dkshivakumar ಅವರು ಉಪಸ್ಥಿತಿ ಇರಲಿಲ್ಲ. dkshivakumar ಗೈರು ಹಾಜರಾಗಿದ್ರು. ಆ ಮೂಲಕ ಸಂದೇಶವನ್ನು ಕೊಟ್ಟಿದ್ರು, ನನ್ನ ಸಹಮತಿ ಇಲ್ಲ ಇದಕ್ಕೆ ಅಂತ ಹೇಳಿ. ಆದರೆ ಈ ವರ್ಷ ಅವರಿರ್ಬೋದು, ಆದರೆ ಅವರ ಬೆಂಬಲಿಗರೆಲ್ಲರೂ ಕೂಡ ಗೈರು ಹಾಜರಾಗ್ಲಿಕ್ಕೆ ರೆಡಿಯಾಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೊಂದು ವೇಳೆ ಆದಲ್ಲಿ ಬಜೆಟ್ ಬಿದ್ದು ಹೋಗುತ್ತೆ. ಬಜೆಟ್ ಬಿದ್ದೋಯ್ತು ಅಂದರೆ ಸರ್ಕಾರ ಬಿದ್ದು ಹೋದ ಹಾಗೆ, ಸರ್ಕಾರವೇ ಬಿದ್ದು ಹೋಗುತ್ತೆ ಅಂತೇಳಿ ಹೈಕಮಾಂಡ್ಗೆ ಹೇಳಿರೋದ್ರಿಂದ ಅನಿವಾರ್ಯವಾಗಿ ಈಗ ಅವರು ಈ ಸಭೆಯನ್ನು ಕರೀತಾ ಇದ್ದಾರೆ. ಬಜೆಟ್ಗೂ ಮೊದಲು ತೀರ್ಮಾನವನ್ನು ಮಾಡಿ, ಅದಾದ ನಂತರವೇ ನೀವು ಇಂಪ್ಲಿಮೆಂಟ್ ಮಾಡಿ. ಸಿದ್ದರಾಮಯ್ಯವರು ಯಾವಾಗ ರಾಜೀನಾಮೆ ಕೊಡಬೇಕು, ಯಾವಾಗ ಶಾಸಕಾಂಗ ಪಕ್ಷದ ಸಭೆ ಕರಿಬೇಕು, ಶಾಸಕಾಂಗ ಪಕ್ಷದ ಸಭೆಯನ್ನು ನಡೆಸಲಿಕ್ಕೆ ಯಾರು ಬರಬೇಕು ವೀಕ್ಷಕರಾಗಿ ದೆಹಲಿಯಿಂದ, ಸೊ ಅಲ್ಲಿ ಏನು ಮೆಸೇಜ್ ಪಾಸ್ ಆಗಬೇಕು, ತೀರ್ಮಾನ ಯಾವ ರೂಪದಲ್ಲಿ ಆಗಬೇಕು, ಅದಾದ ನಂತರ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡೋದು ಯಾವಾಗ, ಅದಾದ ನಂತರ ಮತ್ತೆ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆಯೋದು ಯಾವಾಗ, ಹೊಸ ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಯಾವಾಗ, ಮುಖ್ಯಮಂತ್ರಿಯ ಆಯ್ಕೆ ಹೇಗೆ, ಇವೆಲ್ಲವೂ ಕೂಡ ಆಗ ತೀರ್ಮಾನ ಆಗುತ್ತೆ. ಅದು ಆಮೇಲೆ ಆಗಲಿ. ಆದರೆ ಮೊದಲು ದಿನಾಂಕ ನಿಶ್ಚಯ ಮಾಡಿ, ತೀರ್ಮಾನವನ್ನು ಮಾಡಿ, ಅದಾದ ನಂತರ ಇವರು ಬಜೆಟ್ ಮಂಡನೆಯನ್ನು ಮಾಡಲಿ, ಬಜೆಟ್ ಪಾಸು ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಬಹುತೇಕ ಅನಿವಾರ್ಯವಾಗಿ ಒಂದು ರೀತಿ ಬ್ಲಾಕ್ ಮೇಲ್ಗೆ ಒಳಗಾಗಿ ಈಗ ಹೈಕಮಾಂಡ್ ಕೂಡ ಮಂಡಿಯೂರುವಂತಹ ಪರಿಸ್ಥಿತಿ ಬಂದಿದೆ. The weakest high command ever ಅನ್ನೋದು ಅದೇ ಕಾರಣಕ್ಕಾಗಿ. ಯಾಕಂದರೆ ರಾಜ್ಯದ ನಾಯಕರು ಹೇಳಿದ ಹಾಗೆ ಕೇಳುವಂತಹ ಪರಿಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ನ ಹೈಕಮಾಂಡ್ ಇದೆ ಅನ್ನೋದು ವಾಸ್ತವ. ಅದೇ ಹಿನ್ನೆಲೆಯಲ್ಲಿ ಈಗ ಇಂಥದ್ದೊಂದು ತೀರ್ಮಾನವನ್ನು ಮಾಡಿದ್ದಾರೆ. ಬಹುಶಃ ಈಗ ಏನೇ ತೀರ್ಮಾನ ಮಾಡಿದ್ರು ಬಜೆಟ್ ಮಂಡನೆ ಆದ ನಂತರ, ಐದು ರಾಜ್ಯಗಳ ಚುನಾವಣೆಯ ನಂತರ, ರಾಜ್ಯದಲ್ಲಿ ನಡೆಯುವಂಥ Z P T P election, G B A election ಇವೆಲ್ಲ ಆದ ನಂತರ ಜೂನ್ ಇಪ್ಪತ್ತೈದರ ಒಳಗಾಗಿ ತೀರ್ಮಾನ ಆಗುವಂಥ ಸಾಧ್ಯತೆ ಇದೆ. ಜೂನ್ ಇಪ್ಪತ್ತೈದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರ ರಾಜ್ಯಸಭಾ ಅವಧಿ ಮುಗಿಯುತ್ತೆ. ಸೊ ರಾಜ್ಯದಿಂದ ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ಚರ್ಚೆಗಳಿದೆಯಲ್ಲ, ಆ ಎಲ್ಲ ಹಿನ್ನೆಲೆಯಲ್ಲಿ ಖರ್ಗೆ ಅವರಿಗೆ ರೀಪ್ಲೇಸ್ಮೆಂಟ್, ಅವರಿಗೆ ಮುಂದೆ ಸ್ಥಾನಮಾನ ಕೊಡಬೇಕಾದಂಥ ಹಿನ್ನೆಲೆ ಹಾಗೂ ರಾಜ್ಯಸಭೆಗೆ ರಾಜ್ಯದಿಂದ ಯಾರನ್ನು ಕಳಿಸಬೇಕು, ಈ ಎಲ್ಲ ಚರ್ಚೆಯ ಹಿನ್ನೆಲೆಯಲ್ಲಿ ಜೂನ್ ಇಪ್ಪತ್ತೈದರ ಒಳಗಾಗಿ ತೀರ್ಮಾನ ಆಗುತ್ತೆ ಅನ್ನುವಂಥದ್ದು. ನೋಡಿ, ಆಲ್ಮೋಸ್ಟ್ ಇನ್ನೊಂದು ಹದಿನೈದು ದಿನದ ಒಳಗಾಗಿ ಸ್ಪಷ್ಟವಾದ ಚಿತ್ರಣ. ಯಾಕಂದರೆ ತೆರೆ ಹಿಂದೆ ಅಷ್ಟರ ಮಟ್ಟಿಗೆ ಚಟುವಟಿಕೆಗಳು ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಅಸ್ಸಾಮಿಗೆ ಹೋಗ್ತಾ ಇದ್ದಾರೆ, ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತಾರೆ ಅನ್ನುವಂಥ ಮಾತಿದೆ. ಮತ್ತು ಸದ್ಯದಲ್ಲೇ ಇದೇ ವಾರದಲ್ಲಿ ಮುಂದಿನ ಮೂರ್ನಾಲ್ಕು ದಿನಗಳ ಒಳಗೆ ರಾಹುಲ್ ಗಾಂಧಿ ಹಾಗೂ ಡಿ ಕೆ ಶಿವಕುಮಾರ್ ಇನ್ನೊಂದು ಒನ್ ಟು ಒನ್ ಮೀಟಿಂಗ್ ಮಾಡುವಂಥ ಸಾಧ್ಯತೆ ಇದೆ. ಸೊ ಇಷ್ಟೆಲ್ಲ ಚಟುವಟಿಕೆಗಳು ನಡೀತಾ ಇದೆ. ಈ ಕಡೆ ಸಿದ್ದರಾಮಯ್ಯನವರೇನು ಕೈ ಕಟ್ಕೊಂಡು ಕೂತಿಲ್ಲ, ಅವರು ಕಳ್ಳೆಪುರಿದಿಂದ ಕೂತಿಲ್ಲ. ತಮ್ಮ ಬೆಂಬಲಿಗರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ತಮ್ಮ ಡಿಮ್ಯಾಂಡ್ಗಳು ಏನೇನು ಅದನ್ನು ಪೂರೈಸಿಕೊಳ್ಳುವ ನಿಟ್ಟಿನಲ್ಲಿ ಮತ್ತು ಡಿಲೇ ಟ್ಯಾಕ್ಟಿಕ್ ಮಾಡುವ ನಿಟ್ಟಿನಲ್ಲಿ ಅವ್ರು ಏನು ಮಾಡಬೇಕು ಆ ಪ್ಲಾನ್ನ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಏನೋ ಒಂದು ತೀರ್ಮಾನ ಅಂತೂ ಆಗೋದು ಖಂಡಿತ ಅನ್ನೋದು ಎಲ್ಲ ಚಟುವಟಿಕೆಗಳಿಂದ ಸ್ಪಷ್ಟ ಆಗ್ತಾ ಇದೆ. ನಿಮ್ಮ ಪ್ರಕಾರ ಏನಾಗ್ಬೋದು? ರಾಹುಲ್ ಗಾಂಧಿಯವರ ಸಮ್ಮುಖದಲ್ಲಿ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರು ಇಬ್ಬರೂ ಕುಳಿತಾಗ ಸಿದ್ದರಾಮಯ್ಯನವ್ರನ್ನೇ ಮುಂದುವರಿಸುವ ತೀರ್ಮಾನ ಆಗ್ಬೋದು, ಅಥವಾ ಡಿ ಕೆ ಶಿವಕುಮಾರ್ ಅವರಿಗೋ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೋ ಪರಮೇಶ್ವರ್ ಅವರಿಗೋ ಮತ್ತೊಬ್ಬರಿಗೋ ಅವಕಾಶ ಸಿಗುವಂತಹ ನಿರ್ಣಯ ಆಗ್ಬೋದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಪೇಪರಲ್ಲಿ, ಟಿವಿಲಿ ಅವ್ರು ರಾಹುಲ್ ಸಿಕ್ಕಿಲ್ಲ, ಇವ್ರು ಸಿಕ್ಕಿಲ್ಲ, ಏನು ನೀವು ನಿಮ್ಗೇನು ತೋರ್ಸ್ಕೊಂಡು ಕೂತ್ಕೊಳಕ್ಕಾಗ್ತದ? ಒಂದಿನ ಆಗ್ತಾ ಇದ್ದೀರಾ ಫೋಟೋ ಜೊತೆಲಿ ಕೂತ್ಕೊಂಡು ಮಾತಾಡ್ತಾ ಇರೋದು ಚರ್ಚೆ ಆಗ್ತಾ ಇದ್ದೀರಾ, ಭೇಟಿನೇ ಆಗಿಲ್ಲ ಅಂತ ಅದು ಯಾವುದೋ ಪೇಪರ್ ಬಂದಿದೆ. ಸರಿ, ನಾವು ಸುಮ್ಮನೆ ನಾನು ಯಾಕೆ ಮಾತಾಡೋದು ಅಂತ ಇದೆ. ಬಟ್ ಒಂದು ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ ಅಂತ ಹೇಳಿದ್ದೀನಿ. ಅಷ್ಟು ಬಿಟ್ಬಿಟ್ಟು ನಾನು ಇನ್ನೇನು ಚರ್ಚೆ ಮಾಡೋಕೆ ಹೋಗಲ್ಲ. ಎಲ್ಲದಕ್ಕೂ ಒಂದು ಕಾಲ ಇದೆ, ಆ ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ. ಟೈಮ್ ಆಯಿತು.